ನೀ ಅಲವಾದ ನನ್ನ ತಕ್ಕ,
ಬಿಟ್ಟ ನಡೆಯ ಸೊಕ್ಕ,
ಹೋಗ ಹೋಗ ನೀ ನನ್ನ ತಕ್ಕ. ಬಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ. ಬಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ.
ನಡೆಯ ಸೊಕ್ಕ,
ಹೋಗ ನೀ ನನ್ನ ತಕ್ಕ.
ಬಿಟ್ಟ ನಡೆಯ ಸೊಕ್ಕ, ಹೋಗ ಹೋಗ
ನೀ ನನ್ನ ತಕ್ಕ.
ತೆಗಿಯ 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 ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ. ತೆಗಿಯ ನಿನ್ನ ಬುಕ್ಕ ಸಬದಾಗ ಮಾಡತೀನಿ ಚಕ್ಕ.
ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡತೀನಿ ಟಾಟ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾಟ. ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾಟ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಹತ್ತಿ ಚಿಲ್ಲಿ
ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ.
ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸ್ಯಾಳ ಮಾಟ.
ಕಲಿಸಿದ ಪ್ರೀತಿ ಪಾಠ
ನಿಮ್ಮವ್ವ ಮಾಡಿಸ್ಯಾಳ ಮಾಟ.
ಹೆಣ್ಣ ಹೆಚ್ಚ ಮಾಡಾಕ ಗೆಳತಿ ಬಂದತಿ ನನ್ನ ಎಡಕ.
ಹೆಣ್ಣ ಹೆಚ್ಚ ಮಾಡಾಕ
ಗೆಳತಿ ಬಂದತಿ ನನ್ನ ಎಡಕ. ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ. ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ.
ಕನ್ನಡಿ ಪಕ್ಕ
ಹೋಗ ಹೋಗ ನೀ ನನ್ನ ತಕ್ಕ.
ಬಿಟ್ಟ ನಡೆಯ ಹೋಗ ಹೋಗ
ಅಕ್ಕಿ
ತೆಗಿಯಳ ಬೋಕ ಸಬದಾಗ ಮಾಡತೇನು ಚಕ್ಕ. ತೆಗಿಯಳ ಬೋಕ ಸಬದಾಗ ಮಾಡತೇನು ಚಕ್ಕ.
ಎಣ್ಣ ಹೆಚ್ಚ ಮಾಡಾಕ ಗೆಳತಿ ಬಂದವದಿ ನನ್ನ ಎಡಕ.
ಈ ಹೆಣ್ಣ ಎತ್ತು ಮಾಡಾಕ
ಗೆಳತಿ ಬಂದದಿ ನನ್ನ ಎಡಕ. ತಟ್ಟಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ. ಗೊತ್ತೈತಿ ನಿನ್ನ ಹುಳಕ ಇವತ್ತ ಪಾರಾಗ ಬೆಳತನಕ.
ಎತ್ತ ನಡೆಯ ಕಾಕ ಹೋದ ಹೋಗ ನೀ ಕಾಕ. ಎತ್ತ ನಡೆಯ ಕಾಕ ಹೋದ ಹೋಗ ನೀ ಕಾಕ.
ಯಾರ್ಸ್
ನೀ ಅಲ್ಲ ಏ ನೀ ಅಲ್ಲ ಕಾಕ ಇವತ್ತ ತೆಗಿಯಳ ಬೋಕ. ತೆಗಿಯಳ ಬೋಕ ಸಬದಾಗ ಮಾಡತೇನು ಚಕ್ಕ.
ನಮ್ಮಪ್ಪನ ಬೆಳಕ 28 ಅವತಾರ ಕೆಳ ಚೊಕ್ಕ.
ಏ ನಮ್ಮಪ್ಪನ ಬೆಳಕ
28 ಅವತಾರ ಕೆಳ ಚೊಕ್ಕ.
ಒಂದೊಂದು
ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ. ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯಾರ ಇರುವುದಕ್ಕ.
ಎತ್ತ ನಡೆಯ ಕಾಕ ಹೋದ ನಡೆಯ ಕಾಕ ಹೋದ ಹೋಗ ನೀ ಕಾಕ.
ನೋಡ 28.
ತೆಗಿಯ ಏ ತೆಗಿಯ ಭೂಕ ಸಬದಾಗ ತೆಗಿಯ ನಿನ್ನ ಬುಕ್ಕ ಸಬದಾಗ ಮಾಡತೇನು ಚಕ್ಕ. ಪರಶುವಣ್ಣ, ಇನ್ನೊಂದು ಮಾತು ಹೇಳವ್ರ, ನೀನು ದೋತ್ರ ಮೇಲೆ ಬಹಳ ಕಣ್ಣೈತೆ ಅವ್ರದ್ದು, ಹೌದಲ್ಲ?
ಏನಪ್ಪ ಏನಂತ? ಆ ಹೌದು.
ದೋತ್ರ ನಾನ ಕೊಟ್ಟೆನೇನೋ ಅಂತ ಮಾತು ಹೇಳಿ ಒಂದು ಕತಿ ಹೇಳವ್ರ, ಹೌದಲ್ಲ?
ಏನಂತ? ಹಾ
ಅದಕ್ಕ ತೆಗಿಯ ನಿನ್ನ ಬುಕ್ಕ ನಾ ಮಾಡತ್ತಿನ ಚೆಕ್ಕ ಇದನ್ನ ಹಾಡಾಕ ಹಾಕಿಕೊಳ್ತೇನ, ಹೌದಲ್ಲ?
ಯಾಕ? ಹೌದು.
ದ್ರೌಪದ ದೇವಿ ದುರ್ವಾಸ ಮುನಿನ ಕತಿ ಹೇಳ್ರಿ.
ಹಾ ಹಾ
ಆ ದ್ರೌಪದ ದೇವಿ ದುರ್ವಾಸ ಮುನಿಗೆ ದೋತ್ರ ಕೊಟ್ಟಳೋ ಏನ ಸೀರಿ ಸೆರಗ ಕೊಟ್ಟಳೋ?
ಚಾನ್ಸ.
ಹೇಳಿ ಹಾಡ್ಬೇಕಲ್ಲ.
ಹ್ಯಾಂಗ್ರಿ? ತಳ ಈ ತಳ ಹಿಡ್ಕೊಂಡ್ ಬರ್ಬೇಕು ನೋಡು.
ಆಕೆ ಬರ್ಬೇಕು ನೋಡ್ರಿ ಹಿಂಗ್ ಹಿಡ್ಕೊಂಡ. ಆಕೆ ಲ್ಯಾಕಲೆ ಬಂದ ಪಾಡ.
ಹೌದ್ರ? ಈ ತಳ ಸೋಚ ಅಂದ್ರೆ ಇದ.
ಹಾ.
ಹೌದಲ್ಲ? ಅದ ಕತಿ ಏನೈತಿ ಗೊತ್ತ ಜನ? ಏ ತಮ್ಮ.
ಸರ, ಆಕೆ ಒಂದ್ ಮಾತು ಹೇಳ್ತಾಳ ಈ ದೈವಕ್ಕ, ಬಡ್ಡಿ ತಳ ಹಿಡಿದು ಬರ್ಬೇಕಂತ.
ಹಾ,
ಇದ ಆಕೆ ತಳ, ಆಕೆ ತಳ ತೂತ್ ಬೀಳುತ್ತೆ, ಅದನ್ನ ಗಚ್ಚಿ ಹಿಡ್ಕೋತಾಳ.
ಹೌದಲ್ಲ?
ಹಾ.
ಹಂಗಿಲ್ಲ ವಿಷಯ ಅದ.
ಮತ್ತಂಗ?
ಏನಾಗೈತಪ್ಪ ಕೇಳಿ, ಒಂದಾನ ಒಂದ್ ದಿನ ದುರ್ವಾಸ ಮುನಿಗಳ ನದಿ ಒಳಗೆ ಸ್ನಾನ ಮಾಡ್ತಿದ್ರು, ನದಿ ಒಳಗೆ ಜಳಕ ಮಾಡಕತ್ತಿದ್ರು.
ಹಾ ಹಾ, ಏನ್ ಹೇಳ್ತಾರ ಹೇಳ್ತಾರ ಅವರು. ಹಾ. ಹೌದ್. ಹೌದ್.
ಹೌದಲು?
ಹಾ.
ಅಲ್ಲಿ ದ್ರೌಪದ ದೇವಿ ಬಂದ್ರು.
ಹೌದ್.
ಹೌದಲು?
ಹೌದು.
ದುರ್ವಾಸ ಮುನಿಗಳು ಅಂದ್ರ ಸಾಧಾರಣಂತ ವ್ಯಕ್ತಿ ಅಲ್ಲ, ದೊಡ್ಡ ಮಹಾಪುರುಷ ಇದ್ದ.
ಹಾ ಹಾ. ಎದ್ದ.
ಹೌದಲು?
ಹೌದ್.
ಅವರ ದುರ್ವಾಸ ಮುನಿಗಳು ಜಳಕ ಮಾಡಿದ್ರ ದ್ರೌಪದ ದೇವಿ ಹೊಳೆ ದಂಡಿ ಮೇಲೆ ನಿಂತ್ಕೊಂಡು ನೋಡಿ.
ಹೌದ್ ಹೌದ್.
ಹೌದಲ್ಲ?
ಹೌದ್.
ಇಂಥ ದೊಡ್ಡ ಗುರುಗಳು ಬಂದು ಇವತ್ತಿನ ದಿವಸ ಜಳಕ ಮಾಡಕತ್ತಾರು.
ಹೌದಾ?
ಅವ್ರು ಜಳಕ ಮಾಡಿ ಎದ್ದು ಬಂದ ಕೂಡ ಅವರ ಪಾದ ದರ್ಶನ ಮಾಡ್ಕೊಂಡು ನಾ ಹೋಗ್ಬೇಕಂತೇಳಿ ದ್ರೌಪದ ದೇವಿ ಹೊಳೆ ದಂಡಿ ಮೇಲೆ ನಿಂತಳ.
ಹಾ ಹಾ. ನಿತ್ತಳು.
ಹೌದಲ್ಲ?
ಹೌದ್.
ದುರ್ವಾಸ ಮುನಿಗಳ ಜಳಕ ಮಾಡೋದು ಏನ್ ಸುತ್ಕೊಂಡು ಮಾಡ್ತಾರೋ, ಈ ಕುಸ್ತಿ ಆತಾರಲ್ಲ, ಲಂಗ ಆತಾರದ, ಕೈಪ ಆತಾರಲ್ಲ, ಕೈಪ.
ಹಾ ಹಾ. ಹೌದು, ಕೈಪ ಅಂತಾರ.
ಹೌದಲ್ಲ? ಇಷ್ಟರ ಒಂದು ಗೇಣ.
ಹಾ, ಎಷ್ಟ?
ಹಾ, ಅದನ್ನ ಹಾಕೊಂಡ್ ಜಳಕ ಮಾಡ್ತಾರೋ, ಅದ ನೀರಿನ ಸೆಳೆತಕ್ಕ ಕೈಪ ಬಿಚ್ಚ ಹೋಗಿತ್ತ.
ಹೌದ್. ಹೌದಾ?
ಹೌದಲ್ಲ?
ಹೌದ್.
ಆ ದುರ್ವಾಸ ಮುನಿಗಳಿಗೆ ಹೊರಗೆ ಬರಾಕ ಆಗಲಾರ್ದೆ ಅವಮಾನದಿಂದ ಅಲ್ಲೇ ಕೂತಿದ್ರು ಅವರು.
ಹಾ ಹಾ. ಹೌದಾ? ಅವಮಾನದಿಂದ ಅಲ್ಲೇ ನೀರಾಗ ಕೂತಿದ್ರು.
ಕೂತಿದ್ರು.
ಹೌದ್.
ದ್ರೌಪದ ದೇವಿ ಅಂತ ಒಟ್ಟ ದುರ್ವಾಸ ಮುನಿಗಳು ಬಂದ ಕೂಡ ಅವರು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಈಕ ನಿಂತಾಳ.
ಹಾ ಹಾ, ನಿಂತಾಳ.
ಆವ ಹೆಣ್ಮಗಳ ಅಲ್ಲಿ ನಿಂತಾಳ. ಈ ಹೆಣ್ಮಗಳ ಮುಂದೆ ನಾ ಬತ್ಲಾಗಿ ಹೆಂಗ ಬರ್ಲಿ ಅಂತೇಳಿ ಅಲ್ಲಿ ನೀರಾಗ ಮುಚ್ಕೊಂಡು ಅವು ನಮ್ಮಪ್ಪ ಕೂತಿದ್ದ.
ಹೌದಾ?
ಹೌದಲ್ಲ?
ಹೌದ್.
ಒಪ್ಪುವಂತ ಮಾತೈತಿ.
ಐತಿ.
ಹೌದಲ್ಲ?
ಹೌದ್.
ಅವಾಗ ಯಾಕ್ರಿ ಗುರುಗಳ ನಿಮ್ಮ ಪಾದ ದರ್ಶನ ಮಾಡ್ಕೊಂಡು ಹೋಗ್ಕೊನು, ಮತ್ತೆ ಯಾಕೆ ಎದ್ದು ಬರುವಂತೆ ದ್ರೌಪದ ದೇವಿ ಕೇಳಿದ್ರು.
ಹಾ ಹಾ. ಹೌದಾ?
ಅವಾಗ ಹೇಳ್ತಾನವ, ಇಲ್ಲ ತಾಯಿ, ನಾ ಹಾಕೊಂಡಿರ್ತಕ್ಕ ಕೈಪ ಅಂದ್ರ ಲಂಗ ಬಿಚ್ಚ ಹೋಗೈತಿ, ನಾ ಈಗ ದಿಗಂಬರ ಆಗಿದ್ದಾನೆ, ದಿಗಂಬರಾಗಿ ಬಂದು ನಿನಗೆ ಹೆಂಗ ಭೇಟಿ ಆಗ್ಲಿ ಅಂದಾಗ, ನೋಡು ಚಿಂತೆ ಮಾಡಬಾರ್ದು ಗುರುಗಳು ಅಂತೇಳಿ ತನ್ನ ಸಿರಿ ಸೆರಗ, ಮೊದಲ ತನ್ನ ಸಿರಿ ಸೆರಗ ಎಡ್ಡಗೆ ಏನ ಅಂದ್ರ ಒಂದು ಪೂಟ ಸಿರಿ ಸೆರಗ ಹರಿದ ಕೊಟ್ಟದಾಳ.
ಏನಂತ? ಹಾ ಹಾ. ಹೌದ್. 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 ಹಾ. ಹೌದ್. ಹೌದ್. ಹಾ, ಕೊಟ್ಟದಾಳ ನೀರಾಗ.
ಹೌದಲ್ಲ?
ಹೌದ್.
ಅದನ್ನ ಸುತ್ತಕೊಂಡ ದುರ್ವಾಸ ಮುನಿ ಮ್ಯಾಲ ಬಂದ.
ಹಾ, ಬಂದ.
ಹೌದಲ್ಲ?
ಹಾ.
ಅದ ದ್ರೌಪದಿಗೆ ವರ ಕೊಟ್ಟ, ಮತ್ತೊಂದು ವರ ಕೊಟ್ಟ.
ಹೌದ್.
ಹೌದಲ್ಲ?
ಹಾ ಹಾ.
ನೋಡುವ, ನನ್ನ ನೀರಾಗಿದ್ದಂತ ನನ್ನ ಮಾನ ಕಾಪಾಡಿದಿ.
ಕಾಪಾಡಿದಿ.
ಹೌದಲ್ಲ?
ಹಾ.
ಮುಂದೆ ಒಂದು ದಿನ, ಹೌದಲ್ಲ, ನಿನ್ನ ಒಟ್ಟ ಸಾವಿರಾರು ಮಂದಿಯಾಗ ನಿನ್ನ ಮಾನ ಕಾಪಾಡ್ತೀನಂದ.
ಒಂದು ದಿನ. ಹಾ. ಹೌದು, ನಿನ್ನ ಮಾನ್ ಹೋಗುವ ಸಂದರ್ಭದೊಳಗೆ ನಿನ್ನ ಮಾನ ಕಾಪಾಡ್ತಂದಾನ.
ಹೌದಲ್ಲ?
ಹಾ.
ಅವಾಗ ಮುಂದೆ ಏನಾತು?
ಏನಾತು?
ಕೌರವರ ಪಾಂಡವರಿಗೆ ಪಗಡಿ ಆಟ ಹಚ್ಚ.
ಏ, ನಡ್ದತ್ತ ಪಗಡಿ ಆಟ.
ಹೌದಲ್ಲ?
ಹಾ.
ಪಗಡಿ ಆಟದಾಗ ಪಾಂಡವರು ಸೋತ್ರ.
ಹಾ, ಸೋತ್ರು.
ಹೌದಲ್ಲ?
ಹಾ.
ದುರ್ಯೋಧನ ದುಶಾಸನ ಬಂದ ದ್ರೌಪದಿ ದೇವಿ ಸಿರಿ ಸೆರಗ ಜಗ್ಗಕತ್ರ.
ಹೌದು.
ಹೌದಲ್ಲ?
ಹೌದ್.
ಅಲ್ಲಿ ಹಿಂದಾಗಿದ್ ಬತ್ ನೋಡಲ್ಲಿ.
ಹಾ, ಹಿಂದ್ ಹಾದಿದಿಲ್ಲಿ ಮುಂದೆ ಬತ್.
ಹೌದಲ್ಲ?
ಹಾ.
ಎಟ್ಟ ದುರ್ಯೋಧನ ದುಶಾಸನ ಇಬ್ರು ಕೂಡಿ ಸಿರಿ ಎಟ್ಟ ಬೇಕಾದ ಸೆಳೆದ್ರು.
ಸೆಳೆದ್ರು.
ಹೌದಲ್ಲ? ಆ ಹಿಂದ ಮಾಡಿದ್ದ ಏನ ಅಲ್ಲಿ ಕೊಟ್ಟಿದ್ಲ, ಆ ಸೀರೆ ಎಟ್ಟು ಸೆಳೆದ್ರು ಸೋಯಕ ಸೀರೆ ಸಮಲಿಲ್ಲ.
ಹಾ. ಹೌದ್. ಹೌದು.
ಇಲ್ಲೊಂದು ಮಾತು ಕೇಳ್ಬೇಕು ನಿನ್ನ.
ಏನ್ ಕೇಳೋದ ಮಾತು ಇಲ್ಲಿ?
ದಯವಿಟ್ಟು ಅವಾಗಲೂ ತಪ್ಪು ತಿಳ್ಕೊಬೇಡ್ರಿ, ನೀವು ನಮ್ಮ ಕಾಸ ತಾಯಿ ಇದ್ದಂಗ. ಒಟ್ಟ ಇವರಿಗೆ ನಮಗ ಅಟ್ಟ ಐತಿ.
ತಪ್ಪು ತಿಳ್ಕೊಬೇಡ. ಇವ್ರಿಗೆ ಮತ್ತೆ ಹೆಣ್ಣು ಹಾಡೋರಿಗೆ ಗಂಡ ಹಾಡೋರಿಗೆ.
ಹೌದಲ್ಲ?
ಹಾ.
ನೀವು ನಮ್ಮ ಅಕ್ಕ, ನಮ್ಮ ತಂಗಿ, ನಮ್ಮ ತಾಯಿ ಇದ್ದಂಗ.
ಹೌದ್.
ಹೌದಲ್ಲ? ಇದು ಗಂಡ ಹೆಣ್ಣ ಹಾಡ್ಕೊಂಡ್ರೆ ಹಿಂಗೈತಿ.
ಹೌದ್. ಹಾ.
ಹೌದಲ್ಲ?
ಹೌದ್.
ಇವ್ರನ್ನೊಂದು ಮಾತು ಕೇಳೋಣ.
ಕೇಳಲ.
ಹೌದಲ್ಲ?
ಹೌದ್.
ನನ್ನ ಮಾನ ಮುಚ್ಚು ಟೈಮ್ದಾಗ ನೀ ಕೊಟ್ಟದ್ದು ಒಂದು ಗೇಣ.
ಒಂದು ಗೇನ.
ಹೌದಲ್ಲ?
ಹೌದ್.
ನಾ ಮುಚ್ಕೊಂಡು ಬನ್ನಿ.
ಬನ್ನಿ.
ನೀನು ಒಂದು ಗೇಣ ಕೊಟ್ಟಿದತ್ತೆ, ನಾನು ಒಂದು ಗೇಣ ಕೊಟ್ಟಿದ್ದಂದ್ರೆ ಏನು ಮುಚ್ಚಿದ್ದೀನಿ ಮುಂದಿನ ಸಂಜಿಗೆ ಹೋಗು.
ಹೌದಾ? ಮುಂದಿನ ಸಂದಿಗೆ ಬಂದು ಹೇಳ್ಬೇಕು. ಹಾ, ನಾವ್ ಯಾಕೆ ಕೊಟ್ಟದು ನೆನಪೈತನ?
ಬಾಳ ಉದ್ದ ಕೊಟ್ಟರು ನಾವು.
ಹಾ, ಜಗ್ಗಿ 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 ಜಗ್ಗಿ.
ನೀ ಕೊಟ್ಟದ್ದ ಒಂದು ಗೇಣ.
ಹಾ, ಒಂದು ಗೇನ.
ಹೌದಲ್ಲ?
ಹಾ.
ಅದಕ್ಕೆ ವರದಿ ವರದಿ ಕೊಡ್ಬೇಕಣ್ಣ, ವರದಿ ವರದಿ ಮುಗಿಸ್ತೇವಣ್ಣ.
ಅವ್ರು ಮಾತಾಡಿದ ಮಾತಿಗೆ ಮಾತು ಕೊಡ್ಬೇಕು.
ಹೌದಲ್ಲ? ಅದಕ್ಕ ನೋಡು,
ಅನ.
ದುರ್ವಾಸ ಮುನಿ ದೋತ್ರ ಕೊಟ್ಟಿಲ್ಲ, ನಿನ್ನ ಸಿರಿ ಸೆರಗ ಹರಿದು ಕೊಟ್ಟಾನ.
ಹಾ.
ಎಲ್ಲಾರನ್ನ ಬುಕ್ ಪಕ್ಕ ತರದತ್ತಂದ್ರ ಆ ದುರ್ವಾಸ ಮುನಿ ಇದ್ದ ಒಟ್ಟ ದೋತ್ರ ದುರ್ವಾಸ ಮುನಿಗೆ ದ್ರೌಪದ ದೇವಿ ದೋತ್ರ ಅನ್ನ ಕೊಟ್ಟಾಳ, ಕೊಟ್ಟಾನ ಅನ್ನೋ ಹಂಗಿತ್ತದ, ಕೊಟ್ಟಾಳ ಅನ್ನೋ ಹಂಗಿತ್ತದ ಹೇಳಬಹುದು.
ಹಾ. ಹಾ, ಹೇಳ್ಬೋದು.
ಹೌದಲ್ಲ?
ಹಾ.
ಅದಕ್ಕೆ ಇನ್ನು ಕೆಲ ಕೆಲವು ವಿಷಯ ಮಾತಾಡ್ಯಾರ. ಪುರಾಣ ಪುಟಬೀಜ ಏನೇನು ಹೇಳ್ಯಾರ?
ಏ, ಹೇಳ್ಯಾರ ಹೇಳ್ಯಾರ.
ಪುರಾಣ ಪುಟಬೀಜ ಅವ್ರೈತೆ ಏನೋ ಕೂರ್ಮ ಪುರಾಣ 11ನೇ ಪುಟ ಲಕ್ಷ್ಮೀದೇವಿ ಬ್ರಹ್ಮಾಂಡ ಹುಟ್ಟೈತಿ.
ಹಾ.
ಹಂಗ ಹುಟ್ಟುದಲ್ಲ, ಹಂಗ ಹುಟ್ಟಿಸಿದ ಬ್ರಹ್ಮಾಂಡ.
ಹಂಗ ಹುಟ್ಟದಲ್ಲ. ಹೆಂಗ?
ಹೌದಲ್ಲ?
ಹಾ.
ನಮ್ಮಪ್ಪ ಬ್ರಹ್ಮಾಂಡ ಹೆಂಗ ಬ್ರಹ್ಮನಿಂದ ಬ್ರಹ್ಮಾಂಡ ಹೆಂಗ ತಯಾರಾತು?
ಹೌದ್.
ಬ್ರಹ್ಮಾಂಡ ಹುಟ್ಟಿಸ್ಬೇಕಂತ ಮನಸ್ಸು ಮಾಡಿದ, ಮೊದಲು ನೀರು ಹುಡಿಸಿದ, ನೀರಾಗ ತನ್ನ ವೀರ್ಯ ಬಿಟ್ಟ, 1000 ವರ್ಷದ ನಂತರ ತತ್ತಿ ಆಕಾರ ಆತು.
ಹೌದ್. ಬಿಟ್ಟ. ಹೌದ್.
ಆ ತತ್ತಿ ಹೊಡೆದು ಮೂರು ಭಾಗ ಮಾಡಿದ, ಮ್ಯಾಲಿಂದ ಸ್ವರ್ಗ ಆತು, ನಡುವಿಂದ ಆಕಾಶ ಆತು, ಕೆಳಗಿಂದ ಭೂಮಿ ಆತು.
ಹೌದಾ?
ಬ್ರಹ್ಮನಿಂದ ಬ್ರಹ್ಮಾಂಡ ಹುಟ್ಟಿತು. ಈ ಸದ್ದ ಇದಕ್ಕೆಲ್ಲ ಬ್ರಹ್ಮಾಂಡ ಅತ್ತಾರ.
ಬ್ರಹ್ಮಾಂಡ ತಾರ.
ಬ್ರಹ್ಮನ ಅಂಡ ಅದಕ್ಕೆ ಬ್ರಹ್ಮಾಂಡ ಅತ್ತಾರ.
ಹೌದಾ?
ನೀ ಲಕ್ಷ್ಮೀ ದೇವಿಯಿಂದ ಹುಡ್ಸಿದಿ, ಅದ್ ಹೆಂಗ್ ಹುಟ್ಟಿತು?
ಹಾ.
ಬೇಕಲ್ಲ ಲಕ್ಷ್ಮಿ ಅಂಡ, ಸರಸ್ವತಿ ಅಂಡ, ದ್ಯಾಮವ್ವನ ಅಂಡ, ದುರ್ಗಣ್ಣ ಅಂಡ, ನಿಡುಗುಂದಿ ಪೂಜೆವನ ಅಂಡ ಬೇಕಲ್ಲ.
ಹೆಂಗ್ ಹುಡ್ಸಿಳ ಆಕೆ? ಆಕೆ ಹೆಂಗಾರ ಹುಡ್ಸಿಳು?
ಈಗ ಇದ್ರ ಬಗರಿ ತಂದು ಕೂಡ ಕೆಕ್ಕಿತ್ತಿಗೆ ಏನು ಬಗರಿ ಐತಿನ?
ಏಯ್,
ಓ ಏನಲ್ಲ
ಹಂಗ ಅಪಾರ್ಥ ಮಾತಾಡಕ್ ಹೋಗ್ಬೇಡ, ಅವರು ಶಾನ್ಯಾರದಾರ.
ಆಯ್ತು ಯಾರು
ನೋಡಿ, ನಾವು ಬಾಳ ಮಾತಾಡ್ದೇವು, ಕೊಜ ಅವಶ್ಯಕತೆ. ಮುಂದಿನ ಸಂಜೆಗೆ ಯಾವ ರೀತಿ ಬರ್ತಾರಲ್ಲ ಆ ರೀತಿ ಗಾಡಿ ರೆಡಿ.
ಈ ನಿನಗ್ ಮಾತಾಡ್ಲಿಲ್ಲ, ಆಕಿ ನನಗ್ ಮಾತಾಡ ಬಾಳ ತಗೋತನಗಪ್ಪನ. ಆಯ್ತು. ನಮ್ಮಪ್ಪನ ಬೆಳಕ 28 ಅವತಾರ ಕೆಳ ಜನಕ,
ಏ ನಮ್ಮ ಪಣ ಬೆಳಕ 28 ಅವತಾರ ಕೇಳಕ,
ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ್ಕ. ಒಂದೊಂದು ಅವತಾರಕ್ಕ ನಾಲ್ಕು ಮಂದಿ ಶಿಷ್ಯರ ಇರುವುದಕ್ಕ.
ಬರ್ಲಿ.
ತೆಗೆಯ ನೇಳ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ. ತೆಗೆಯ ನೇಳ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ.
ನಮ್ಮಪ್ಪನ ಬೆಳಕ ಅವತಾರ ಕೇಳ ಕುಡಿ ಜನಕ.
ಏ ನಮ್ಮಪ್ಪನ ಬೆಳಕ 28 ಅವತಾರ ಕಾಯುವಕ.
ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯರ ಇರುವುದಕ್ಕ. ಯಾವ್ಯಾವ ಅವತಾರಕ್ಕ ಎಷ್ಟು ಮಂದಿ ಶಿಷ್ಯರ ಇರುವುದಕ್ಕ.
ನಡೆಯ ಸೊಕ್ಕ ಬಿಟ್ಟ ನಡೆಯ ಸೊಕ್ಕ.
ಹೋದಾಗ
ತೆಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ. ತೆಗೆಯ ನಿನ್ನ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ.
ಬಂದಾದಿ ನನ್ನ ಎಡಕ್ಕ ನನ್ನ ಮುಂದೆ ಮಾಡಬೇಡ ನೀ ಮುರುಕ.
ಬಂದಾದಿ ನನ್ನ ಎಡಕ
ನನ್ನ ಮುಂದೆ ಮಾಡಬೇಡ ಮುರುಕ. ಮಾಡಬೇಡ ನೀ ಮುರುಕ. ಗೆಳತಿ ಗೊತ್ತೈತಿ ನಿನ್ನ ಹುಳಕ, ಗೊತ್ತೈತಿ ನಿನ್ನ ಹುಳಕ. ಗೆಳತಿ ಮಾಡಬೇಡ ನೀ ಮುರುಕ.
ಬಿಟ್ಟ ನಡೆಯ ಸೊಕ್ಕ ಹೋಗನಿಯ ಕಾಕ ಬಿಟ್ಟ ನಡೆಯ ಸೊಕ್ಕ ಹೋಗ ಹೋಗನಿಯ ಕಾಕ. ತೆಗೆಯ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ. ತೆಗೆಯ ಬುಕ್ಕ ಸಬದಾಗ ಮಾಡತೇನೆ ಚಕ್ಕ.
ಮುಗುಳ್ಕೊಡ ಗ್ರಾಮಕ್ಕ ಬಾವಮ್ಮಿ ಮುತ್ಯಾನ ದರ್ಶನಕ್ಕ.
ಏ ಮುಗುಳ್ಕೋಡ ಗ್ರಾಮಕ್ಕ ಬಾರವೊಮ್ಮೆ ಮುತ್ಯಾನ ದರ್ಶನಕ.
ಮುಗುಳ್ಕೋಡ ಗ್ರಾಮಕ್ಕ ಬಾವಮ್ಮಿ ಎಲ್ಲ ಲಿಂಗನ ದರ್ಶನಕ್ಕ.
ಅರಬಿನವಾಡಿ ಗ್ರಾಮಕ್ಕ ಬಾರವೊಮ್ಮೆ ಹಾಲಸಿದ್ದ ದರ್ಶನಕ.
ರಾಮಚಂದ್ರನ ಕವಿ ಕಳಕ ಪರಸನ ಗಂಡ ಬೆಳಸಾಕ ರಾಮಚಂದ್ರನ ಕವಿ ಕಡಕ ಪರಸನ ಗಂಡ ಹಾಡೋಕ. ಹೋಗ ಹೋಗ ನೀ ಹೋಗ ಹೋಗ ನೀ. ಓಕೆ.
ತೆಗಿಯಳ ಊಟ ಮಾಡತೇಳ ಚಾಕ. ತೆಗಿಯಳ ಹೆಣ್ಣ ಬುಕ್ಕ ಸಬದಾಗ ಮಾಡತೇಳ ಚಾಕ.
ಮಾಡಿದ್ದ ಮರತಾಳ
ಒಳ್ಳೆ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ, ಮಾಡಿದ್ದು ಮರ್ತಾಳ, ಅಯ್ಯ ಜಾತ್ರೆಗೆ ಬಂದಾಳ, ಮಾಡಿದ್ದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ, ಊರ ಸತಾಳ ಬಗಲಾಗ ಕೂಸಂದು ತಂದಾಳ, ಊರ ಸತಾಳ ಬಗಲಾಗ ಕೂಸಂದು ತಂದಾಳ, ಮಾಡಿದ ಮರತಾಳ, ಒಳ್ಳೆ ಜಾತ್ರೆಗೆ ಬಂದಾಳ, ಮಾಡಿದ ಮರತಾಳ, ಹೊಟ್ಟೆ ರಸತಾಳ ಬಗಲಾಗ ಕೂಸಂದ ತಂದಾಳ. ಏ ಹಾಸ್ಕೂಲ್ ಸಾಲನಪ್ಪಿಲ್ಲ ಗಲ್ಲಕ ಕೊಡಲ್ಲ, ಹಾಸ್ಕೂಲ್ ಸಾಲನಪ್ಪಿಲ್ಲ ಗಲ್ಲಕ ಕೊಡಲ್ಲ, ಹಾಸ್ಕೂಲ್ ಸಾಲನಪ್ಪಿಲ್ಲ ಗಲ್ಲಕ ಕೊಟ್ಟೆ ಬೆಲ್ಲ, ಹಾಸ್ಕೂಲ್ ಸಾಲನಪ್ಪಿಲ್ಲ ಗಲ್ಲಕ ಕೊಟ್ಟೆ ಬೆಲ್ಲ. ಆಗಿನ ಪಾಗಲ್ಲ ಸಿರಿವಗ ಮಸ್ಕಂತಿ ಬುಲಬುಲ್ಲ, ಆಗಿನ ಪಾಗಲ್ಲ ಸಿರಿವಗ ಚಂದ ಕಾಂತಿ ಬುಲಬುಲ್ಲ, ಹಾಸ್ಕೂಲ್ ಸಾಲನಪ್ಪಿಲ್ಲ ಗಲ್ಲಕ ಆಗೇನಿ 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 ಪಾಗಲ್ಲ ಆಗೇನಿ ಪಾಗಲ್ಲ ಸಿರಿ ಒಳಗ
ಯಾವ ಊರವಳು ಈಕಿ ಕಿವಿಯಾಗ ಹಾಕ್ಯಾಳ ನಾಲ್ಕು ಜುಮ್ಕಿ. ಯಾವ ಊರವಳು ಈಕಿ ಕಿವಿಯಾಗ ಮಂದ್ಯಾಗ ಮಟ್ಟ ಸೋಕಿ ಇಕ್ಕಿ ಹಾಕ್ತಾಳ ಇಕ್ಕಿ ಹಣಿಕಿ ಮಾಡ್ತಾಳ ಇಕ್ಕಿ ಸೋಕಿ ಮಂದ್ಯಾಗ ನೋಡ್ತಾಳು ಹಣಿಕಾಕಿ.
ಮಾಡ್ತಾಳ ಬಲು ನೋಡ್ತಾಳ ಹಣಿ ಕಾಕು, ಮಾಡ್ತಾಳ ಬಲು ಸೋಕಿ ನೋಡ್ತಾಳ ಹಣಿ ಕಾಕು. ಹಲೋ.